ಗೊತ್ತನ ಐತಿ ನಿಮ್ಗೆ, ಮತ್ತೊಮ್ಮೆ ಹೇಳ್ತೇನೆ ನಾನು. ಈಗ ನಾವು ಇಷ್ಟು ಮಂದಿ ಗಾಡಿ ತಗೊಂಡು ನಿಮ್ಗೆ ಅವೇರ್ನೆಸ್ ಮೂಡಿಸಿದ್ದು ಯಾಕಂತಂದ್ರೆ, ಈಗ ಬರು ಬಕ್ರೀದ್ ಬರತೈತಿ. ಈಗ ಬಕ್ರೀದ್ ಹಬ್ಬದಾಗ ಗೋ ಹತ್ಯೆ ಮಾಡ್ತಾರ. ಆಮೇಲೆ ಕಾನೂನನ್ನು ನೀವು ಕೈಯಾಗ ತೊಗೊಳಕ್ ಹೋಗಬೇಡಿ. ಯಾರಾದರೂ ಗೋ ಹತ್ಯೆ ಮಾಡಿದ್ರೆ ಅಂತಂದ್ರೆ ನಮಗೆ ಇನ್ಫಾರ್ಮೇಶನ್ ಕೊಡಿ, ನಾವು ಬಂದು ಅದನ್ನ ತಡೆಗಟ್ತೀವಿ. ಯಾಕಂತಂದ್ರೆ ನೀವು ಹೋಗೋದ್ರಲಿಂತ, ನೀವು ಹೋಗಿ ಅದು ಮಾಡೋದ್ರಲಿಂತ ನೀವು ಅನ್ನೋ ಕಾನೂನನ್ನು ನಿಮ್ಮ ಕೈಯಾಗ ತಗೊಂಡು ಯಾವುದೇ ಅನಾಹುತ ಮಾಡ್ಕೊಳಕ್ ಹೋಗ್ಬೇಡ್ರಿ, ಒಂದನೇದು. ಎರಡನೇದು ಸೈಬರ್ ಕ್ರೈಮ್ ಬಗ್ಗೆ. ಸೈಬರ್ ಕ್ರೈಮ್ ಅಂತಂತಂದ್ರೆ ಸಾಕಷ್ಟು ರಿಂಗ್ ಟೋನೇ ಅದನ್ನೇ ಹಾಕಿವಿ ನಾವು. ಯಾರಿಗೂ ಸೈಬರ್ ವಂಚಿತರಾಗಬೇಡ್ರಿ, ಎಲ್ಲ ಇನ್ನು ಯಾವುದೇ ಕ್ಲಿಕ್ ಮಾಡಬೇಡ್ರಿ, ATM OTP number ಹೇಳ್ಬೇಡ್ರಿ ಅಂತ ಎಲ್ಲ ಹೇಳಿದ್ರು ಕೂಡ ಇನ್ನೂ ಸುಧಾರಿಸ್ತಾ ಇಲ್ಲ. ಎಲ್ಲರೂ ಬಡ ಬಡ ಇಲ್ರಿ ಕೇಳಿದ್ರು OTP ಹೇಳಿದೆ ನಾನು, ಅದಕ್ಕೆ ಹಿಂಗಾಯ್ತು ಅಂತ ಹೇಳ್ತಾರೆ. ದಯವಿಟ್ಟು ಯಾರು ಅದನ್ನ OTPನೂ ಹೇಳಕ್ ಹೋಗ್ಬೇಡಿ. ನಂತರ ಯಾವುದೇ ಕ್ಲಿಕ್ ಬಂದ್ರು ಹೇಳಕ್ ಹೋಗ್ಬೇಡಿ. ಅನಾಮಧೇಯ ಕರೆ ಬಂದ್ರು, ಕರೆ ಸ್ವೀಕಾರ ಮಾಡಿದ್ರು ಕೂಡ ಅವ್ರು ಏನೇನು ಕೇಳ್ತಾರೋ ಅದನ್ನೆಲ್ಲ ಮಾಹಿತಿ ಕೊಡ್ಲಿಕ್ಕೆ ಹೋಗ್ಬೇಡಿ. ದಯವಿಟ್ಟು ನಿಮ್ಗೆ ಇದು ನಾವು ಸಾಕಷ್ಟು ಸರಿ ನಿಮ್ಗೆ ಅವೇರ್ನೆಸ್ ಮೂಡಿಸ್ತೀವಿ, ಪೇಪರ್ನಾಗ ಹಾಕ್ತೀವಿ, ಮೀಡಿಯಾದವ್ರಿಗೆ ಹೇಳ್ತೀವಿ, ಎಲ್ಲರೂ ಹಾಕ್ತಾರೆ. ಇಷ್ಟು ಮಾಡಿದ್ರು ಕೂಡ ಇನ್ನೂ ಜನ ಬರ್ತಾನೆ ಇರ್ತಾರೆ ಸ್ಟೇಷನ್ಗೆ, ನಮ್ ಇಷ್ಟು ದುಡ್ಡು ಹೋದ್ರಿ, ಅಷ್ಟು ದುಡ್ಡು ಹೋದ್ರಿ ಅಂತೇಳಿ. ದಯವಿಟ್ಟು ಆ ತಪ್ಪನ್ನ ಮಾಡ್ಲಿಕ್ಕೆ ಹೋಗಬೇಡಿ. ATM ಹೋಗ್ಬೇಕಂತಂದ್ರೆ ವಯಸ್ಸಾದವ್ರು ಯಾರು ಹೋಗಬೇಡಿ. ಆಮೇಲೆ ನಿಮ್ ಜೊತೆಗೆ ಹೋಗುವಾಗ ಯಾರಿಗಾರ ಒಬ್ಬರು ಕರ್ಕೊಂಡು ಹೋಗಿ, ಅವರೇ ದುಡ್ಡು ತೆಗಿತಾರೆ. ಅಲ್ಲಿ ಏನ್ ಮಾಡ್ತಾರೆ, ATM card ಹಾಕ್ತಾರ, ಅದನ್ನ ಬರೋವಲ್ದ್ರ ಅಂತ ಸ್ವಲ್ಪ ಇದನ್ನ ಮಾಡಿದ ತಕ್ಷಣ ನಿಮ್ ಕಡೆ ಈ ಕಡೆ ಹೊಳಸಿದ ತಕ್ಷಣ ATM card ತಗೊಂಡ್ ಸೇಮ್ ATM card ಅದ್ರಾಗ ಹಾಕಿ ಹೋಗ್ಬಿಡ್ತಾರೆ. ಮುಂದ್ ಹೋಗಿ ನಿಮ್ಮ ಎಲ್ಲ ಪಾಸ್ವರ್ಡ್ ನೋಡ್ಕೊಂಡಿರ್ತಾರೆ. ಮುಂದ್ ಹೋಗಿ ಬೇರೆ ಅವು ತಾವು ನಿಮ್ಮ ಇರ್ತಕ್ಕಂಥ ದುಡ್ಡನ್ನು ತಕೊಂಡ್ಬಿಡ್ತಾರೆ. ಆಮೇಲೆ ನಿಮ್ಮ ಅಕೌಂಟ್ಲಿಂದ ಹಣ ಹೋಗಕ್ ಸ್ಟಾರ್ಟ್ ಆಯ್ತು, ಯಾವುದೇ ಒಂದು ಕ್ಲಿಕ್ ಮಾಡಿದಿರಿ, OTP ಹೇಳಿದೆ, ಏನೋ ಒಂದು ಆ್ಯಪ್ ಡೌನ್ಲೋಡ್ ಮಾಡ್ಕೊಂಡೆ, ಯಾವುದೇ ಒಂದು ಇದನ್ನ ಮಾಡಿದೆ, ಏನದು ದುಡ್ಡು ಹಾಕಕ್ ಚಾಲು ಮಾಡಿದೆ ಅಂದ್ರೆ ಅದು ನಿಮ್ಗೆ ಅದು ಫ್ರಾಡ್ ಅಂತ ಚಾಲು ಆದ ತಕ್ಷಣ ಇಮಿಡಿಯೇಟ್ಲಿ 1930 ಕಾಲ್ ಮಾಡ್ಬೇಕು ನೀವು. ಅಂದ್ರೆ ನಿಮ್ದು ಹೋಗತಕ್ಕ ದುಡ್ಡನ್ನ ಅಲ್ಲೇ ಹೋಲ್ಡ್ ಹಾಕಾವು, ಹೋಗಿದ್ದಂತ ದುಡ್ಡನ್ನು ಹೋಲ್ಡ್ ಹಾಕೋ ಗೋಲ್ಡನ್ ಟೈಮ್ ಅಂತ ಇರ್ತೈತಿ. ಆ ದುಡ್ಡನ್ನ ವಾಪಸ್ ಕಸ್ಕೊಳಕ ಸಾಧ್ಯತೆ ಐತಿ. ದಯವಿಟ್ಟು ಈ ಮೊದಲನೇ ಮಾಡೋದು ಆ ತಪ್ಪನ್ನ ಮಾಡಬೇಡಿ. ತಪ್ಪು ಮಾಡಿದ ಮೇಲೆ 1930 ಕಾಲ್ ಮಾಡಿ. ಆಮೇಲೆ ಏನಾದ್ರೂ ಜಗಳ ಆಗ್ತಿರ್ತಾವು ನಿಮ್ಮ ಆಜು ಬಾಜು, ನಾವು ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡ್ಬೇಕನ್ನೋಂಥದ್ದಿಲ್ಲ. 112 ಕಾಲ್ ಮಾಡಿ, ನಿಮ್ಮ ಮನೆಗೇನ ಗಾಡಿ ಬರ್ತೈತಿ, ನಿಮ್ದು ಏನ್ ಪ್ರಾಬ್ಲಮ್ ಸಾಲ್ವ್ ಐತಿ ಅದನ್ನ ಸಾಲ್ವ್ ಮಾಡ್ತೈತಿ 112ಕ್ಕೆ. ಆಮೇಲೆ ನೀವು ಸ್ಟೇಷನ್ಗೆ ಬರ್ಬೇಕಪ್ಪ, ನಾವು ಕಂಪ್ಲೇಂಟ್ ಕೊಡಬೇಕು, ನಾವು ಹ್ಯಾಂಗ್ ಮಾಡಬೇಕು, ಇಲ್ಲ. ಮನ್ಯಾಗ ಕುಂತ್ಕೊಂಡು 112 ಕಾಲ್ ಮಾಡಿ, ಇಂಥ ಏರಿಯಾದಾಗ ನಾವು ಮಟನ್ ಮಾರ್ಕೆಟ್ ಹತ್ರ, ನಮ್ಮ ACU school ಹತ್ರ ಈ ರೀತಿ ಗಲಾಟೆ ಆಗಾಕತ್ತದ, ಯಾರಾದ್ರೂ ಬನ್ರಿ ಅಂತಂದ್ರೆ, ಹಿಂಗೈತ್ರಿ ಅಂತಂದ್ರ ಪೊಲೀಸರು ಇಮಿಡಿಯೇಟ್ಲಿ ಗಾಡಿ ತಗೊಂಡು ನಿಮ್ಮ ಮನೆಗೆ ಬಂದು ಎಲ್ಲ ನಿಮ್ಮ ಪ್ರಾಬ್ಲಮ್ ಸಾಲ್ವ್ ಮಾಡ್ತಾರೆ. ಅರ್ಥ ಆಗ್ತಾ? ಆಮೇಲೆ ಪೋಕ್ಸೋ ಬಗ್ಗೆ ಹೇಳ್ಬೇಕಂತಂದ್ರ 18 ವರ್ಷದ ಒಳಗಿದ್ದಂತಹ ಹೆಣ್ಣು ಮಕ್ಕಳಿಗೆ ಆಗಲಿ, ಕಾಡ್ಸಿದ್ರ ಅಂತಂದ್ರೆ, ಏನೋ ಲವ್ ಮಾಡ್ತೀವಿ, ಅದನ್ನ ಮಾಡ್ತೀವಿ ಅಂತಂದ್ರೆ ಅದು ಕಾನೂನು ಬಾಹಿರದ ಅಪರಾಧ ಐತದು. ಆ ರೀತಿ ತಪ್ಪನ್ನು ಯಾರು ಮಾಡ್ಲಿಕ್ಕೆ ಹೋಗಬೇಡಿ. ಪೋಕ್ಸೋ ಕಾಯ್ದೆ ಅಡಿಯಲ್ಲಿ ಕೇಸ್ ರಿಜಿಸ್ಟರ್ ಆಯ್ತು, ಅದು ಪ್ರೂಫ್ ಆತಂದ್ರೆ 20 ವರ್ಷ ಜೈಲ್ ಅನುಭವಿಸ್ಬೇಕಾಗತ್ತೆ. ಅದಕ್ಕೆ ದಯವಿಟ್ಟು ಅದನ್ನ ಮಾಡ್ಲಿಕ್ಕೆ ಹೋಗ್ಬೇಡಿ. ಯಾವುದೇ ಪ್ರೀತಿ ಬೇಡ, ಪ್ರೇಮ ಬೇಡ, ಏನ್ ಸುಡುಗಾಡನು ಬೇಡ. 18 ವರ್ಷ ಆದ್ಮೇಲೆ ಆರಾಮಾಗಿ ಮನ್ಯಾಗ ಕೇಳ್ಕೊಂಡ್ರೆ ಲಗ್ನ ಮಾಡ್ತಾರೆ, ಮಾಡ್ಕೊಂಡು ಹೋಗ್ರಿ. ಇಂಥ ತಪ್ಪನ್ನು ಮಾಡ್ಲಿಕ್ಕೆ ಹೋಗ್ಬೇಡಿ. ಆ ಪೇರೆಂಟ್ಸ್ ಎಲ್ಲ ತೊಂದರೆ ಕೊಡಕ್ ಹೋಗ್ಬೇಡ್ರಿ. ಆಮೇಲೆ ರೈಡಿಂಗ್ ಮಾಡ್ತಿರ್ತೀರಿ, ಗಾಡಿ ಚಾಲು ಮಾಡ್ತಿರ್ತೀರಿ, ಮೂರ್ ಮೂರ್ ಮಂದಿ ಹತ್ತಿ ಹೋಗ್ತೀರಿ, ಹೆಲ್ಮೆಟ್ ಇರುವುದಿಲ್ಲ, ನಿಮ್ ಚಾಲನಾ ಪತ್ರ ಇರೋದಿಲ್ಲ, ನಿಮ್ ಇದನ್ನ ಏನದು ಇನ್ಶೂರೆನ್ಸ್ ಇರಂಗಿಲ್ಲ, RC ಇರಂಗಿಲ್ಲ, ಏನೇನೋ ಇರಂಗಿಲ್ಲ. ದಯವಿಟ್ಟು ಆ ತಪ್ಪನ್ನ ಮಾಡ್ಲಿಕ್ಕೆ ಹೋಗಬೇಡಿ. ಎಲ್ಲದನ್ನು ಇಟ್ಕೊಂಡು ನೀವು ಅದನ್ನ ಕಾನೂನನ್ನು ಪಾಲಿಸ್ರಿ. ಲೈಸೆನ್ಸ್ ಇತ್ತಂತಂದ್ರೆ, ಇನ್ಶೂರೆನ್ಸ್ ಇತ್ತಂತಂದ್ರೆ, RC ಇತ್ತಂತಂದ್ರೆ, ಎಲ್ಲಾದು ಇತ್ತು. ನಮ್ಗೆ ಏನೇ ಅನಾಹುತ ಆಯ್ತು, ಇನ್ನೊಬ್ಬ ಮುಂದ್ಲ ಅನಾಹುತ ಅಂತಂದ್ರೆ ಅವು ಎಲ್ಲ ಬೆನಿಫಿಟ್ಸ್ ಇರ್ತಾವು. ನಿಮ್ಮ ಮನ್ಯಾಗ ಹೆಂಡ್ರು ಮಕ್ಕಳಿಗೆಲ್ಲ ಅನುಕೂಲ ಆಗುತ್ತೆ. ದಯವಿಟ್ಟು ಆ ತಪ್ಪನ್ನು ಮಾಡ್ಲಿಕ್ಕೆ ಹೋಗಬೇಡಿ, ಏನು ಇಟ್ಕೊಳ್ಳಾರ್ದ. ಬಟ್ ಹೆಲ್ಮೆಟ್ ಮಾತ್ರ ಕಡ್ಡಾಯವಾಗಿ ಹಾಕ್ಲೇಬೇಕು. ಕಾರ್ ನಡೆಸೋರು ಸೀಟ್ ಬೆಲ್ಟ್ ಹಾಕೋಬೇಕು. ಹೆಲ್ಮೆಟ್ ಯಾಕೆ ಹಾಕೋಬೇಕಂತಂದ್ರೆ ಕೈಕಾಲ್ ಮುರಿದ್ರೆ ಜೀವ ಉಳಿತೈತಿ, ಹೆಡ್ ಇಂಜುರ್ಡ್ ಆದ್ರೆ ಜೀವ ಉಳಿಯಂಗಿಲ್ಲ. ಅದಕ್ಕೋಸ್ಕರ ನಿಮ್ಗೋಸ್ಕರ ಸಾಕಷ್ಟು ಜೀವಗಳು ಇರ್ತಾವ, ಹಿಂದೆ ಬದುಕ್ತಿರ್ತಾವು. ನಿಮ್ದೇ ಏನಾದ್ರು ಒಂದ್ ದೊಡ್ಡ ಅನಾಹುತ ಆತಂತಂದ್ರ ನಾಳೆ ಯಾರ ಮನ್ಯಾಗ ಯಾರು ಇದನ್ನ ಆಗ್ಬಿಡ್ತಾರ ಹೇಳು? ಮನ್ಯಾಗ ಒಂದು ನೀವೇ ದೀಪ ಆಗಿರ್ತೀರಿ. ಅದನ್ನೇ ನೀವು ಹೋದೆ ಅಂತಂದ್ರ ಹಿಂದೆ ಎಲ್ಲರಿಗೂ ಪ್ರಾಬ್ಲಮ್ ಆಗುತ್ತೆ. ದಯವಿಟ್ಟು ಕಾನೂನು ಪಾಲಿಸ್ರಿ. ಆಮೇಲೆ ಅದು ಎಲ್ಲ ಕಡ್ಡಾಯವಾಗಿ ಹೆಲ್ಮೆಟ್ ಹಾಕೋರಿ, ಎಲ್ಲ ಚಾಲನಾ ಪತ್ರ ಇಟ್ಕೋರಿ, ಆಮೇಲೆ ಸೀಟ್ ಬೆಲ್ಟ್ ಹಾಕೋರಿ. ಏನಾದ್ರೂ ಅನಾಹುತ ಆಯ್ತಂತಂದ್ರೆ ನಿಮ್ ಬಲೂನ್ ಇರ್ತಾವು ಎಲ್ಲ, ಅದನ್ನ ಓಪನ್ ಆಗ್ತಾವು. ಸೀಟ್ ಬೆಲ್ಟ್ ಹಾಕೋದ್ರಿಂದ ಆಗುವಂತ ಅನಾಹುತನ ತಪ್ತಾವು, ನೀವು ಸೇವ್ ಆಗಿರಿ ಅಷ್ಟೇ. ಅದಕ್ಕೋಸ್ಕರ ದಯವಿಟ್ಟು ಎಲ್ಲರೂ ಕಾನೂನನ್ನು ಪಾಲಿಸ್ರಿ. ನಂತರ ಕಳ್ಳರ ಹಾವಳಿ ಹೆಚ್ಚಾಗೈತಿ. ಕಳ್ಳರ ಹಾವಳಿ ಹೆಚ್ಚಾಗಿದ ತಕ್ಷಣ ಮನೆಯಲ್ಲಿ ಬಂಗಾರ ಯಾರು ಇಡ್ಲಿಕ್ಕೆ ಹೋಗಬೇಡಿ. ನಿಮ್ಗೆ ಏನಾದ್ರೂ ಹಬ್ಬ ಹುಣ್ಣಿಮೆ ಬಂದ್ರೆ ಮತ್ತೆ ಹಾಕೊಡ್ರಿ, ಮತ್ತೆ ಹೋಗಿ ಅಲ್ಲಿ ಇಡ್ರಿ. ಆಮೇಲೆ ಊರು ಹೋಗ್ಬೇಕಾತಂತಂದ್ರೆ ಆಜು ಬಾಜು ಮನೆಯವ್ರಿಗೆ ಹೇಳ್ರಿ, ನಮ್ಮ ಪೊಲೀಸ್ ಸ್ಟೇಷನ್ ಮಾಹಿತಿ ಕೊಟ್ಟು ಹೋಗ್ರಿ, ನಾವು ಹೊಂಟೀವಿ, ನಮ್ಮ ಇಷ್ಟು ದಿವ್ಸ ಬರಲ್ಲ ನಾವು ಅಂತೇಳಿ. ನಾವು ಒಂದ್ಸರಿ ಬಿಟ್ಟು ಎರಡು ಸರಿ ನಿಮ್ಮ ಮನೆ ವಿಸಿಟ್ ಮಾಡ್ತೀವಿ. ದಯವಿಟ್ಟು ಮನೆಯಲ್ಲಿ ಬಂಗಾರ ರೊಕ್ಕ ಇಡುವುದನ್ನು ಬಿಟ್ಟು ಬಿಡಿ. ಆಮೇಲೆ ಯಾರಾದರೂ ಬಂಗಾರ ತೆಗೆದು ಕೊಡ್ತೀನಿ ಬಾ, ಅದನ್ನ ಮಾಡ್ತೀನಿ ಬಾ ಅಂತೇಳಿ ಬರ್ತಾರ, ಆ ಮೋಸಕ್ಕೆ ಈಡಾಗಕ್ಕೆ ಹೋಗಬೇಡಿ. ಅದನ್ನ ಅವ್ರು ಏನೆಲ್ಲ ಕಲ್ಲಿಟ್ಟು ಹೋಗ್ಬಿಡ್ತಾರ ಅವ್ರೊಳಗೆ. ನೀವು ಆ ಬಂಗಾರನ ಇರ್ಬೇಕಂತ ನೀವು ಇಟ್ಕೊಂಡಿರ್ತಾರೆ, ಬಂಗಾರ ಎಲ್ಲ ಡೂಪ್ಲಿಕೇಟ್ ಇರ್ತೈತಿ. ಯಾರು ಅದನ್ನ ಮೋಸಕ್ಕೆ ಈಡಾಗ್ಲಿಕ್ಕೆ ಹೋಗಬೇಡಿ. ತಿಳಿತಾ? ಬಾಲ್ಯ ವಿವಾಹ ಮಾಡ್ಲಿಕ್ಕೆ ಹೋಗಬೇಡಿ. 18 ವರ್ಷ ಮಕ್ಕಳಿಗೆ ಲಗ್ನ ಮಾಡಿದ್ರಂತಂದ್ರೆ ತಂದೆ ತಾಯಿನ ಆರೋಪಿ ಆಕ್ಕಾರ, ಲಗ್ನ ಮಾಡಿದವ್ರ ಆರೋಪಿ ಆಕ್ಕಾರ, ಲಗ್ನ ಹೋದವರು ಆರೋಪಿ ಆಕ್ಕಾರ, ಪೂಜಾರಿನೂ ಆರೋಪಿ ಆಕ್ಕಾರ. ಅದಕ್ಕೋಸ್ಕರ ದಯವಿಟ್ಟು 18 ವರ್ಷದ ಒಳಗಡೆ ಇದ್ದಂಥ ಮಕ್ಕಳಿಗೂ ಕೂಡ ನೀವು ಯಾರು ಮದುವೆ ಮಾಡಕ್ಕೆ ಹೋಗಬೇಡಿ. ನಿಮ್ಮ ಮನೆಯವರು ಎಲ್ಲರಿಗೂ ಹೇಳ್ರಿ. ಈ ನಾ ಏನ್ ಹೇಳಿನಲ್ಲ, ಅಲ್ಲಿ ನಿಮ್ಮ ಮನೆಯ ಆಜು ಬಾಜು ಇದ್ದವ್ರು ಅಷ್ಟ್ರಿಗೂ ಹೇಳ್ರಿ, ಈ ರೀತಿ ಅದ, ಹಿಂಗ ಹಿಂಗ ಆಗೈತಿ, ಹಿಂಗ ಹೇಳ್ಯಾರ ಮೇಡಮ್ ಅವರು, ಇದನ್ನ ಪಾಲಿಸ್ಬೇಕು ನಾವು ಅಂತ ಅನ್ನುವಂಥದ್ದು ನೀವು ಹೇಳ್ರಿ. ನೀವು ಎನಿ ಟೈಮ್ ನಿಮ್ದು ಏನಾದರೂ ತೊಂದರೆ ಇದ್ರೂ ಕೂಡ ನಮ್ಗೆ ಯಾತ್ರಿ ಯಾವಾಗ ಬೇಕಾದಾಗ 24 ಅವರ್ಸ್ನಾಗ ಫೋನ್ ಹಚ್ಚಿದ್ರು ನಿಮ್ಗೆ ನಾವು ರೆಸ್ಪಾನ್ಸ್ ಮಾಡ್ತೀವಿ. ಯಾವುದೇ ಥರದನ್ನು ನಾವು ನಿಷ್ಕಾಳಜಿತನ ಮಾಡಲ್ಲ. ಪೊಲೀಸರು ಯಾವತ್ತೂ ಕೆಟ್ಟವರಲ್ಲ. ಪೊಲೀಸರು ಎಲ್ಲ ಜನಸ್ನೇಹಿ ಪೊಲೀಸರು ಇದೀವಿ. ನಿಮ್ಗೆಲ್ಲರೂ ಸಾಥ್ ಕೊಡ್ತೀವಿ. ನಮ್ಮ ಮೇಲಾಧಿಕಾರಿಗಳಿಂದ ಹಿಡಿದು ನಮಗೆ ಸಣ್ಣವ್ರ ತನಕ ಪೊಲೀಸರು ಇಲ್ಲಿಂದ ಹಿಡಿದು ನಮ್ಮ DG ಸಾಹೇಬ್ರ ತನಕನೂ ನಾವು ಎಲ್ಲರಿಗೂ ನಿಮಗೆ ಸಾಥ್ ಕೊಡ್ಲಿಕ್ಕೆ ಇದೀವಿ. ನಿಮ್ಗೆಲ್ಲ ನೀವು ಸೇವೆ ಮಾಡ್ಲಿಕ್ಕೋಸ್ಕರನ ಇದೀವಿ. ನಿಮ್ಗೆ ಏನೇ ತೊಂದರೆ ಇದ್ರೂ ಕೂಡ ನೀವು ಎನಿ ಟೈಮ್ ನಮ್ಗೆ ಫೋನ್ ಹಚ್ಚಿದ್ರಿ, ನಿಮ್ಗೆ ಕಾಲ್ ಮಾಡ್ರಿ, 112 ಕಾಲ್ ಮಾಡ್ರಿ. ಯಾವ ಟೈಮ್ದಾಗೂ ನಿಮ್ಮ ಜೊತೆಗಿರ್ತೀವಿ ಅಂತ ಹೇಳಿ ಇಷ್ಟಪಡ್ತೀನಿ. ಸಂಶಯವಾಗಿ ಯಾರು ಅಡ್ಡಾಡೋರು ಇದ್ರಂದ್ರೆ, ಇವು ಚಾದರ ಬೆಡ್ಶೀಟ್ ಅದು ಮಾಡ್ಕೊತ ಅಡ್ಡಾಡ್ತಿರ್ತಾರೆ, ಅವ್ರು ಏನಾದ್ರು ಸಂಶಯ ಬಂತಂದ್ರೆ ಇಮಿಡಿಯೇಟ್ಲಿ ಅವ್ರು ವಿಚಾರಣೆ ಮಾಡ್ರಿ, ಯಾರು ಎಲ್ಲಿಂದ ಏನಂತ ಕೇಳ್ಕೊರಿ. ಹಂಗೆ ನಿಮ್ಗೆ ಸಂಶಯ ಬಂದ ತಕ್ಷಣ ಇಮಿಡಿಯೇಟ್ಲಿ ನಮ್ಗೆ ಕಾಲ್ ಮಾಡಿ ತಿಳಿಸಿ, 112 ಕಾಲ್ ಮಾಡ್ರಿ. ಅದನ್ನ ನಾವು ಆಗುವಂಥ ಅನಾಹುತನ ತಪ್ಪಿಸ್ತೀವಿ. ಅದ್ರ ಮೇಲೆ ಬಕ್ರೀದ್ ಹಬ್ಬ ಬಂದಿದೆ, ಯಾರು ನಿಮ್ಮ ಕಾನೂನನ್ನು ನಿಮ್ಮ ಕೈಯಲ್ಲಿ ತಗೊಳ್ಳಿಕ್ಕೆ ಹೋಗಬೇಡಿ. ದಯವಿಟ್ಟು ಯಾರು ಗೋ ಹತ್ಯೆ ಮಾಡ್ಲಿಕ್ಕೆ ಹೋಗಬೇಡಿ. ಆಮೇಲೆ ಏನಾದರೂ ಹಂಗೆ ಕಂಡು ಬಂತಂತಂದ್ರೆ ಇಮಿಡಿಯೇಟ್ಲಿ ನಮಗೆ ಫೋನ್ ಹಚ್ಚಿರಿ, ಅದನ್ನ ನಾವು ಬಂದು ತಡಿತೀವಿ. ಬಟ್ ನೀವು ಏನಾದರೂ ಮಾಡಿ ಕಾನೂನನ್ನು ಕೈಯಾಗ ತಗೊಂಡು ಅಲ್ಲಿ ಹೋಗಿ ತಡೆಗೋಡಕ್ಕೆ ಮಾಡಕ್ಕೆ ಹೋಗಿ ಏನಾರು ಮಾಡಿ ನೀವು ಕಾನೂನು ಕೈ ಈಡಾಗಕ್ಕೆ ಹೋಗಬೇಡಿ. ಏನೇ ಇದ್ರೂ ಕೂಡ ನಮಗೆ ಹೇಳಿ, ನಾವೆಲ್ಲ ಅದನ್ನ ಏನು ಮಾಡಬೇಕು, ತಡೆಗಟ್ಟಬೇಕು, ಏನು ಕಾನೂನು ಪ್ರಕಾರ ಏನು ಕೇಸ್ ಮಾಡಬೇಕು ಅದನ್ನೆಲ್ಲ ಮಾಡ್ತೀವಿ. ಅದಕ್ಕೋಸ್ಕರ ನಿಮ್ಗೆಲ್ಲರಿಗೂ ಅವೇರ್ನೆಸ್ ಮೂಡ್ಸೋಕ್ಕೋಸ್ಕರ ನಮ್ಮ ಚೀತಾ ಗಾಡಿ ಬಂದಿದ್ದಾವೆ. ಇವು ಹಂಗೆ ಅಡ್ಡಾಡ್ತಾವೆ ಡೈಲಿ, ಹೇಗೆ ಅಡ್ಡಾಡ್ತೀವಿ ನಾವು ಇನ್ಮೇಲೆ ಡೈಲಿ ಯಾವಾಗ ಬರ್ತೀವಿ ಯಾವಾಗಿಲ್ಲ ಗೊತ್ತಿಲ್ಲ. ಇವಾಗ ಸೈರನ್ ಹಾಕಿವಿ, ನಾವು ಸೈರನ್ ಹಾಕಲ್ಲ ಅಷ್ಟೇ, ಮತ್ತೆ ಒಂದು ಸೈರನ್ ಹಾಕ್ತೀವಿ, ಮತ್ತೆ ಹಾಕಲ್ಲ. ಹಂಗೆ ನಾವು ಅಡ್ಡಾಡ್ಕೊಂಡು ಎಲ್ಲರೂ ಅವೇರ್ನೆಸ್ ಮೂಡಿಸ್ತೀವಿ. ಯಾವುದೇ ತರ ಅನಾಹುತಗಳನ್ನ ಆಗ್ಬಾರ್ದಂಗೆ ನೋಡ್ಕೋಬೇಕಂತೇಳಿ ನಮ್ಗೆ 10 ಗಾಡಿಯನ್ನ ನಮ್ಮ ಮಾನ್ಯ SP ಸಾಹೇಬರು ಆಮೇಲೆ ಸಿಬ್ಬಂದಿ ಜೊತೆ ಬಾಗಲಕೋಟೆಯಿಂದ ಕಳಿಸಿದ್ದಾರೆ. ಇವು ಎಲ್ಲ ನಾವು ಅವೇರ್ನೆಸ್ ಮೂಡಿಸಿ ಬರ್ನಿ ಅಂತೇಳಿ ಎಲ್ಲ ಊರುಗಳಿಗೆ, ಆಮೇಲೆ ಅಲ್ಲಿ ನಮ್ಗೆ ಎಷ್ಟು ಹಳ್ಳಿ ಬರ್ತಾವೋ ಅಷ್ಟು ಹಳ್ಳಿಯಲ್ಲಿ ಹೋಗಿ ಎಲ್ಲ ನಾವು ಅವೇರ್ನೆಸ್ ಮೂಡಿಸಿ ಆಗುವಂತ ಅನಾಹುತಗಳನ್ನ ತಪ್ಪಿಸಕಂತೇಳಿ ನಾವು ಇದನ್ನೆಲ್ಲ ಮಾಡ್ತಾ ಇದೀವಿ. ದಯವಿಟ್ಟು ತಾವೆಲ್ಲರೂ ನಾ ಹೇಳಿದ್ದನ್ನ ತಿಳ್ಕೊಂಡ್ರಿ ಅಂತ ತಿಳ್ಕೊಂಡಿದ್ದೀನಿ. ನೀವೆಲ್ಲರೂ ಇಷ್ಟೆಲ್ಲ ನಿಂತು ನಮ್ಗೆ ಗಮನ ಕೊಟ್ಟು ನಮ್ಮ ಹೇಳಿದ್ದಂತ ಮಾತನ್ನ ನೀವು ಗಮನದಲ್ಲಿ ಇಟ್ಕೊಂಡ್ರಿ ಅಂತೇಳಿ ಭಾವಿಸಿ ನಾನು ಮಾತಾಡೋಕೆ ಅವಕಾಶ ಕೊಟ್ಟಿದ್ದೀನಿ. ನಿಮ್ಗೆಲ್ಲರೂ ತುಂಬಾ ಧನ್ಯವಾದ ಅಂತೇಳಿ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.